Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ಮೇಕಪ್ದು ಫಸ್ಟ್ ಡೆಮೋ ಕ್ಲಾಸ್ ಇತ್ತು, ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ ಹೇಳಿ ನಾನು ಕೂಡ ಎಕ್ಸೈಟೆಡ್ ಆಗಿದ್ದೀನಿ, because first experience ನನಗೆ ಇದು. ಸೊ ಹಾಗಾಗಿ ಹೇಗೆ ಬರುತ್ತೆ ಏನು ಅಂತ ಹೇಳಿ ನಾನು ನಿಮಗೆ ಸಣ್ಣದ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತೀನಿ. ಕಂಪ್ಲೀಟಾಗಿ ಶೇರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ 1 ಮಿನಿಟ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ರಂಗೋಲಿನ ಹಾಕ್ಕೊತಾ ಇದ್ದೀನಿ ಹೊರಗಡೆ. ಸೊ ಹಂಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ, ನಿಮಗೂ ಒಂದು ಡಿಸೈನ್ನ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿ. ಸೊ ಹಂಗೆ 3 to 4 days ಆಯಿತು ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, because ನಾವು ಹೊಸಪೇಟೆಗೆ ಹೋಗಿದ್ವಿ ನಮ್ಮ ಅತ್ತೆ ಮನೆಗೆ. ಸೊ ಹಾಗಾಗಿ ನಮ್ಮ ಅತ್ತೆ ಬರ್ಡೇ ಇತ್ತು, ಸೊ ಹಾಗಾಗಿ ಹೋಗಿದ್ವಿ. ಸೊ ಹಾಗಾಗಿ ನನಗೆ ಯಾವುದೇ ವೀಡಿಯೋಸ್ನ ಎಡಿಟ್ ಮಾಡಿ ಹಾಕೋದಕ್ಕೆ ಆಗಿರಲಿಲ್ಲ. ಸೊ ನಾವು ಹೊಸಪೇಟೆಗೆ ಹೋಗಿರೋಂಥ ವ್ಲಾಗ್ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ಇನ್ನೂ ಒಂದು ವ್ಲಾಗ್ ಇತ್ತು, ಅದನ್ನು ಇವಾಗ ಎಡಿಟ್ ಮಾಡಿ ನಿಮ್ಮ ಜೊತೆಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆನೇ ನಾವು ಹೊಸಪೇಟೆಯಿಂದ ಬಂದ್ವಿ. ಸೊ ಹಾಗೆ ಆಫೀಸ್ಗೆ ಹೋಗಿ ನನ್ನ ಕ್ಲಾಸ್ ಕೂಡ ಇತ್ತು, ಅದನ್ನೆಲ್ಲನೂ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಸೊ ಇವಾಗ ನೈಟ್ ಊಟ ಎಲ್ಲನೂ ಮುಗಿಸ್ಕೊಂಡು ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ. ತುಂಬಾ ನಿದ್ದೆ ಬರ್ತಾ ಇದೆ, ಬಟ್ ನಾನು ವಿಡಿಯೋ ಹಾಕಲಿಲ್ಲ ಅಲ್ವಾ, 4 ಡೇಸ್ ಆಯಿತು ವಿಡಿಯೋನ ಹಾಕಿರಲಿಲ್ಲ. ಸೊ ಹಂಗಾಗಿ ಫಸ್ಟು ಎಡಿಟ್ ಮಾಡಿ ಹಾಕಿಬಿಡೋಣ ಅಂತ ಹೇಳಿ ಸೊ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ. ಇವಾಗ ಹೇಗಾಗಿದೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋದಕ್ಕೆ ಇದು 10 ಮಿನಿಟ್ಸ್ ವಿಡಿಯೋ ಅಂತ ಹೇಳಿ ಅನಿಸುತ್ತೆ, ಬಟ್ 10 ಮಿನಿಟ್ಸ್ ವಿಡಿಯೋ ಮಾಡೋದಕ್ಕೆ 10 ಅವರ್ಸ್ನ ತೊಗೊಂಡಿರ್ತೀವಿ. ಲಿಟ್ರಲಿ ಎಷ್ಟು ಬೇಕು ಅಷ್ಟೇ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಬೇಕಾಗತ್ತೆ. ಸೊ ನಾವು 10 ಮಿನಿಟ್ಸ್ ವಿಡಿಯೋನ 10 ಮಿನಿಟ್ಸಲ್ಲೇ ತೊಗೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸೊ ನನಗೆ ನಿಜವಾಗ್ಲೂ ಯೂಟ್ಯೂಬ್ ಮಾಡುವಾಗಲೇ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಅದೇನೆಂದರೆ ಫಿಲಮ್ ಮಾಡೋರ್ದು ಇನ್ನೂ ಎಷ್ಟು ಕಷ್ಟ ಇರ್ಬೋದು ಅಂತ ಹೇಳಿ ಅಲ್ವಾ. ಸೊ ಒಂದೊಂದು ಫಿಲಮ್ ಮಾಡೋದಕ್ಕೆ 6 ಮಂತ್ಸಿಂದ 1 ಇಯರ್ ತೊಗೊತಾರೆ, ಬಟ್ ಲಿಟ್ರಲಿ ಎಷ್ಟು ಕಷ್ಟ ಅಂತ ಹೇಳಿ ಯೂಟ್ಯೂಬ್ ಮಾಡುವಾಗ ನಮಗೆ ಅದು ರಿಯಲೈಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಒಂದು 12 ಮಿನಿಟ್ಸ್ ವೀಡಿಯೋ ಮಾಡೋದಕ್ಕೆ ಎಷ್ಟು ಕಷ್ಟಪಡಬೇಕಾಗತ್ತೆ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೇ ನನಗೂ ಗೊತ್ತಾಗಿರೋದು. ಬಟ್ ತುಂಬಾ ಖುಷಿ ಇರುತ್ತೆ, ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಇರುತ್ತೆ. ಒಂದು ಒಳ್ಳೆ ವ್ಲಾಗ್ನ ನಾನು ನಿಮಗೆ ಅಪ್ಲೋಡ್ ಮಾಡಿದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಇರುತ್ತೆ. ಸೊ ಅದಕ್ಕೆ ತಕ್ಕಂಗೆ ನಿಮ್ಮದು ಒಂದು ವ್ಯೂಸ್ ಆಗಿರ್ಬೋದು, ಲೈಕ್ ಆಗಿರ್ಬೋದು, ಕಾಮೆಂಟ್ ಬಂದರೆ ಇನ್ನೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಸೋರೆಕಾಯಿ ಹಲ್ವನ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಇತ್ತು, ಸೊ ಹಾಗಾಗಿ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಸೋರೆಕಾಯಿ ಹಲ್ವ. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಮೊದಲಿಗೆ 1-2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಸೋರೆಕಾಯಿನ ಈ ರೀತಿ ತುರಿದು ಸ್ವಲ್ಪ ನೀರು ಜಾಸ್ತಿ ಇದ್ದರೆ ನೀವು ಅದನ್ನು ಹಿಂಡಿ ತೆಗಿಬೋದು. ಸೊ ಆ ನೀರನ್ನು ಕುಡಿಯೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನಾನು ನಿಮಗೆ ಆಗಲೇ ತೋರಿಸ್ದೆ ಅಲ್ವಾ ಗ್ಲಾಸಲ್ಲಿ. ಸೊ ಅದನ್ನು ಸ್ವಲ್ಪ ಹಿಂಡಿ ತೆಗೆದೆ, ಜಾಸ್ತಿ ನೀರಿತ್ತು. ಸೊ ಹಾಗಾಗಿ ಸೊ ಇವಾಗ ನಾನು ತುಪ್ಪದಲ್ಲಿ ಸೋರೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಜ್ಯೂಸ್ ಕೂಡ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೋರೆಕಾಯಿನ ಕಟ್ ಮಾಡಿ ಅದನ್ನು ಒಂದು ವಿಸಿಲ್ ಹಾಕಿಸಿ, ಸೊ ಅದು ಸ್ವಲ್ಪ ಕೂಲ್ ಆದಮೇಲೆ ನೀವು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತು ಸ್ವಲ್ಪ ಲೆಮನ್ನ ಹಾಕ್ಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. 6 ಮಂತ್ಸಿಗೆ ಒಂದು ಸತಿ ಆದರೂ ನಾವು ಈ ಜ್ಯೂಸನ್ನ ತೊಗೊಳ್ಳೇಬೇಕಾಗತ್ತೆ. ಹೆಲ್ತಿಗೆ ತುಂಬಾ ಒಳ್ಳೆಯದು ಇದು. ಸೊ ನೋಡಿ, ಸೋರೆಕಾಯಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೋರೆಕಾಯಿ ಹಲ್ವಾ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಪಲ್ಯ ಆಗಿರ್ಬೋದು, ಇದು ಜ್ಯೂಸ್ ಆಗಿರ್ಬೋದು, ಖಂಡಿತ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೀವು ಯಾರಾದರೂ ಮಾಡಿಲ್ಲ ಮನೆಯಲ್ಲಿ ಅಂತ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ. ಕ್ಯಾರೆಟ್ ಹಲ್ವಾ ಮಾಡ್ತೀವಿ ಅಲ್ವಾ, ಅದೇ ರೀತಿ ಟೇಸ್ಟ್ ಕೊಡುತ್ತೆ. ಸೋರೆಕಾಯಿ ಎಲ್ಲನೂ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ 1 ಗ್ಲಾಸಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲಲ್ಲೇ ಸೋರೆಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೀರನ್ನು ಹಾಕೋಬೇಡಿ. 1 ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಹಾಲು ಸ್ವಲ್ಪ ಒಡೆದಂಗಾದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ರೀತಿ ನಿಮಗೆ ಪನ್ನೀರ್ ರೀತಿಯಲ್ಲಿ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಬಾಯ್ಲ್ ಮಾಡ್ಕೊಂಡಾಗ ಹಾಲು ಲೈಟಾಗಿ ಒಡೆದಿರೋ ಥರ ಅಂತ ಅನಿಸುತ್ತೆ. ಅದು ಸ್ವೀಟ್ ತಿನ್ನೋವಾಗ ಒಂದು ರೀತಿ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಹಾಲು ಸ್ವಲ್ಪ ಇದೆ ಅಲ್ವಾ. ಇವಾಗ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಫುಲ್ ಡ್ರೈ ಆದಮೇಲೆ ಸಕ್ಕರೆನ ಸೇರಿಸ್ಕೋಬಾರ್ದು. ಲೈಟಾಗಿ ಹಾಲಿನ ಅಂಶ ಇದೆ ಅಂದಾಗಲೇ ಸಕ್ಕರೆನ ಸೇರಿಸ್ಕೋಬೇಕಾಗತ್ತೆ. ಒಂದು ಅರ್ಧ ಕಪ್ಪಷ್ಟು ಇದಕ್ಕೆ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸೊ ನೀವು ಬ್ರೌನ್ ಶುಗರ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಬ್ರೌನ್ ಶುಗರ್ನ ಹಾಕ್ಕೊಂಡಿಲ್ಲ, ನನ್ನ ಹಸ್ಬೆಂಡ್ ಬೇಡ ವೈಟ್ ಶುಗರ್ನೇ ಹಾಕಿ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ವೈಟ್ ಶುಗರ್ನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ನೋಡಿ, ಇವಾಗ ಹಾಲೆಲ್ಲನೂ ಕೂಡ ಕಂಪ್ಲೀಟಾಗಿ ಡ್ರೈ ಆಗಿದೆ, ಲೈಟಾಗಿ ಇದೆ ಅಷ್ಟೇ. ಮೇಲ್ಗಡೆ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ. ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಹಾಕ್ಕೊಂಡಿದ್ದೀನಿ. ಸೊ ನಾನು ತುಪ್ಪದಲ್ಲಿ ಏನು ಫ್ರೈ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳಿ. ತುಪ್ಪದಲ್ಲೂ ಕೂಡ ಫ್ರೈ ಮಾಡಿ ಸೇರಿಸ್ಕೋಬೋದು. ಸೊ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಕಾಲು ಚಿಟಿಕೆ ಅಷ್ಟು ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ಸೊ ನನ್ನ ವಿಡಿಯೋ ಅದು ಹಾಕಿರೋದು ಸ್ಕಿಪ್ ಆಗಿದೆ. ಸೊ ಹಾಗೆಯೇ ಇವಾಗ ಒಂದು ಬೌಲಿಗೆ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು ಮತ್ತು ಸಿಂಪಲ್ಲಾಗಿ ಮಾಡ್ಕೋಬೋದು. ಕ್ಯಾರೆಟ್ನೆಲ್ಲ ಜಾಸ್ತಿ ಹೊತ್ತು ಫ್ರೈ ಮಾಡ್ತೀವಿ ಅಲ್ವಾ, ಇದನ್ನು ಅಷ್ಟೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಬೇಗನೆ ಆಗೋಗ್ಬಿಡತ್ತೆ. ತುಂಬ ರುಚಿಯಾಗಿರತ್ತೆ. ಬರ್ಡೇಗಳಲ್ಲಿ, ಆ್ಯನಿವರ್ಸರಿಗಳಲ್ಲಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರತ್ತೆ.
Sorekayi halwa ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬಂದ್ರಿ ಅಲ್ವಾ. ಸೊ ಇವಾಗ ಮಳೆ ಜಾಸ್ತಿ ಇರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಮಶ್ರೂಮ್ ಪೆಪ್ಪರ್ ಡ್ರೈನ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವತ್ತು ಮಶ್ರೂಮ್ ಪೆಪ್ಪರ್ ಡ್ರೈನ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತೀನಿ. ನಾನು ಆಫೀಸಿಂದ ಮನೆಗೆ ಬರೋಷ್ಟರಲ್ಲಿ ಫುಲ್ ಮಳೆಯಲ್ಲಿ ತೊಯ್ಸ್ಕೊಂಡ್ಬಿಟ್ಟಿದ್ದೆ. ಮನೆಗೆ ಬಂದ ತಕ್ಷಣ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು. ಸೊ ಹಂಗೆ ಫ್ರಿಜ್ಜಲ್ಲಿ ತೆಗೆದಾಗ ಮಶ್ರೂಮ್ ಕಾಣಿಸ್ತು. ಮಶ್ರೂಮ್ ಪೆಪ್ಪರ್ ಡ್ರೈ ಮಾಡ್ಕೊಂಬಿಡೋಣ, ಬೇಗನೂ ಆಗಿಬಿಡುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ ಅಂತ ಹೇಳಿ ಇವತ್ತು ಮಶ್ರೂಮ್ ಪೆಪ್ಪರ್ ಡ್ರೈನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಕಡಾಯಿಗೆ ಅಂದರೆ ಒಂದು ಪ್ಯಾನಿಗೆ ನಾನು ಸ್ವಲ್ಪ ಬಟರ್ನ ಹಾಕ್ಕೊಂಡಿದ್ದೀನಿ. ಬಟರ್ ಇಲ್ಲ ಅಂದರೆ ಆಯಿಲ್ ಕೂಡ ಬಳಸ್ಕೋಬೋದು. ಬಟರ್ ಸ್ವಲ್ಪ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿ. ಬಟರ್ ಎಲ್ಲನೂ ಸ್ವಲ್ಪ ಮೆಲ್ಟ್ ಆದಮೇಲೆ ನಾನು ಸಣ್ಣದಾಗಿ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊತಾ ಇದ್ದೀನಿ. ತುರಿದು ಕೂಡ ಆ್ಯಡ್ ಮಾಡ್ಕೋಬೋದು. ಮಂಚೂರಿಯನ್ಗಾಗಿರ್ಬೋದು, ಪೆಪ್ಪರ್ ಡ್ರೈಗಾಗಿರ್ಬೋದು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಈರುಳ್ಳಿ ಮತ್ತು ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು. ಈರುಳ್ಳಿ ಕ್ಯಾಪ್ಸಿಕಮ್ ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ ಅಂದಾಗ ಕಟ್ ಮಾಡಿರುವಂತಹ ಮಶ್ರೂಮ್ನ ಸೇರಿಸ್ಕೊತಾ ಇದ್ದೀನಿ. ಮಶ್ರೂಮ್ ತುಂಬಾ ಚೆನ್ನಾಗಿತ್ತು, ಕಂಪ್ಲೀಟಾಗಿ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ತುಂಬ ರುಚಿಯಾಗಿ ಆಗಿತ್ತು ಕೂಡ ಮಶ್ರೂಮ್ ಪೆಪ್ಪರ್ ಡ್ರೈ. ನೋಡಿ, ಈ ಥರ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. Because ಇದು ಬಾಯ್ಲ್ ಆದಾಗ ಫುಲ್ ಸಣ್ಣ ಸೈಜ್ ಆಗಿಬಿಡುತ್ತೆ. ನಾನು ಪ್ರತಿ ವಿಡಿಯೋನಲ್ಲೂ ಶೇರ್ ಮಾಡಿರ್ತೀನಿ ನಿಮಗೆ ಮಶ್ರೂಮ್ ರೆಸಿಪಿ ಮಾಡಿದಾಗ. Because ಗೊತ್ತಿರಲ್ಲ ಅಲ್ವಾ. ಸೊ ಸ್ಟಾರ್ಟಿಂಗ್ ನಾನು ಮಾಡಿದಾಗ ಅಷ್ಟೇ ನನಗೆ ಗೊತ್ತಿರಲಿಲ್ಲ ಇದು ಸೈಜು ಫುಲ್ ಸಣ್ಣದಾಗುತ್ತೆ ಅಂತ ಹೇಳಿ. ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದು ಫುಲ್ ಹೆಂಗಾಗ್ಬಿಟ್ಟಿತ್ತು ಅಂದರೆ ಮಶ್ರೂಮ್ದು ಒಂದು ಗ್ರೇವಿ ಥರ ಆಗಿಬಿಟ್ಟಿತ್ತು ಸ್ಟಾರ್ಟಿಂಗ್ ನಾನು ಮಾಡಿದಾಗ. ಸೊ ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಯಾರಾದರೂ ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂತ ಅಂದರೆ ದೊಡ್ಡ ಸೈಜಲ್ಲೇ ಕಟ್ ಮಾಡ್ಕೊಳ್ಳಿ. Because ನೋಡಿ ಅದು ಎಷ್ಟು ನೀರು ಬಿಡುತ್ತೆ ಅಂದರೆ ಜಾಸ್ತಿ ನೀರು ಬಿಡುತ್ತೆ ಫ್ರೈ ಮಾಡೋವಾಗ. ಸೈಜ್ ಕೂಡ ಅಷ್ಟೇ ತುಂಬಾ ರೆಡ್ಯೂಸ್ ಆಗುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮಶ್ರೂಮ್ನ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈ ನೀರು ಎಷ್ಟು ಬಿಟ್ಟಿದೆ ಅಲ್ವಾ, ಅದು ಫುಲ್ ಡ್ರೈ ಆಗೋವರೆಗೂ ಮಶ್ರೂಮ್ನ ಫ್ರೈ ಮಾಡ್ಕೋಬೇಕು. 5 ನಿಮಿಷ ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡೆ. ನೀರೆಲ್ಲ ಆಲ್ಮೋಸ್ಟ್ ಡ್ರೈ ಆಗಿದೆ. ಸೊ ಇವಾಗ ನಾನು ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಶ್ ಆಗಿ ಅವಾಗಲೇ ಪ್ರಿಪೇರ್ ಮಾಡಿಕೊಂಡೆ. ಯೂಶ್ವಲಿ ನಾನು ಪೆಪ್ಪರ್ ಪೌಡರ್ನ ಜಾಸ್ತಿ ಯೂಸ್ ಮಾಡೋದಿಲ್ಲ, ಇದಕ್ಕೆ ಬೇಕು ಅಂತ ಹೇಳಿ ಲೈಟಾಗಿ ಬಿಸಿ ಮಾಡಿಕೊಂಡು ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನಿಮ್ಗೆ ಏನಾದರೂ ಸ್ವಲ್ಪ ಟೇಸ್ಟಿಯಾಗಿ ಬೇಕು ಅಂತ ಅಂದರೆ ಟೊಮ್ಯಾಟೊ ಕೆಚಪ್ ಸಾಸ್ ಜೊತೆಗೆ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ನೀವು ಈ ಥರ ಫ್ರೈ ಮಾಡೋವಾಗ ಟೊಮ್ಯಾಟೊ ಸಾಸ್ನ ಹಾಕಿ ಕೂಡ ಫ್ರೈ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ಲೈಟಾಗಿ ಲಾಸ್ಟಿಗೆ ಒಂದು ಕಾಲು ಚಿಟಿಕೆಯಷ್ಟು ನಾನು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳಿ. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಫ್ರೆಶ್ ಆಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ನೋಡಿ, ಇಷ್ಟೇ ಸಿಂಪಲ್ ಆಗಿರುವಂತಹ ಒಂದು ಮಶ್ರೂಮ್ ಪೆಪ್ಪರ್ ಡ್ರೈ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ಎರಡನೇ ಶುಕ್ರವಾರದ ವ್ಲಾಗ್ ಕೂಡ ನಾನಿವಾಗ ಇದ್ರ ಜೊತೆಗೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಸ್ಟ್ ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ, ಆಷಾಢ ಶುಕ್ರವಾರದ್ದು ಪೂಜೆ ಮಾಡ್ತಾ ಇದ್ದೀನಿ ನಾನು. ಸೊ ಎರಡನೇ ಶುಕ್ರವಾರ ಸ್ವಲ್ಪ ನಾನು ಬೇಗ ಹೋಗಬೇಕಿತ್ತು ಆಫೀಸ್ಗೆ. ಸೊ ಹಂಗಾಗಿ ಸ್ಯಾರಿ ಎಲ್ಲ ಉಟ್ಕೊಳ್ಳೋದಕ್ಕೆ ಆಗಲಿಲ್ಲ ನನಗೆ ಬೆಳಿಗ್ಗೆ. ಸೊ ಹಂಗಾಗಿ ಒಂದು ಹೊಸ ಡ್ರೆಸ್ ಇತ್ತು, ಅದನ್ನು ವೇರ್ ಮಾಡಿಕೊಂಡು ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ಸ್ಯಾರಿನ ಉಟ್ಕೊಂಡು ಪೂಜೆ ಮಾಡಿ ತುಂಬಾ ಒಳ್ಳೆಯದು. ಸೊ ಟೈಮ್ ಇಲ್ಲ, ಫುಲ್ ಬ್ಯುಸಿ ಆಗಿದ್ದೀವಿ ಅಂದಾಗ ಏನೂ ಮಾಡೋದಕ್ಕೆ ಆಗಲ್ಲ ಅಲ್ವಾ. ಸೊ ನನಗೂ ಕೂಡ ಬೇಗ ಹೋಗಬೇಕಾಗಿತ್ತು. ಸೊ ಸ್ಯಾರಿ ಎಲ್ಲನೂ ಉಟ್ಕೊಂಡ್ರೆ ನನಗೆ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಡ್ರೆಸ್ನ ಹಾಕ್ಕೊಂಡು ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಪೂಜೆ ಯಾವ ರೀತಿ ಮಾಡೋದು ಅಂತ ಹೇಳಿ ಏನು ಶೇರ್ ಮಾಡ್ಕೊಳ್ಳೋದಿಲ್ಲ. ಸೊ ಇವತ್ತು ನಾನು ಅಂದರೆ ಎರಡನೇ ಶುಕ್ರವಾರ ಸ್ವಲ್ಪ ಲೇಟ್ ಆಯಿತು ನನಗೆ ಎದ್ದೇಳೋದು. ನೋಡಿ, ಆಲ್ಮೋಸ್ಟ್ ಬೆಳಕಾಗ್ಬಿಟ್ಟಿತ್ತು. ಬೇಗನೆ ಪೂಜೆ ಮುಗಿಸ್ಬೇಕು ಅಂದ್ಕೊಂಡೆ. ಪೂಜೆ ಮುಗಿಸೋಷ್ಟರಲ್ಲಿ 7 o'clock ಆಗಿಬಿಡ್ತು. ಸೊ ಹಾಗೆ ಒಂದು ಹಾಫ್ ಆ್ಯನ್ ಅವರ್ ಲೇಟ್ ಆಯಿತು ಈ ಸತಿ. ಸೊ ನೆಕ್ಸ್ಟ್ ಟೈಮ್ ಇನ್ನೂ ಬೇಗ ಎದ್ದು ಪೂಜೆನ ಮಾಡ್ಕೋಬೇಕು. ಸೊ ನಾನು ಫಸ್ಟ್ ಶುಕ್ರವಾರ ನಿಂಬೆಹಣ್ಣಿನ ದೀಪ ಹಚ್ಚಿದ್ದೆ ಅಲ್ವಾ. ಸೊ ಅದು ಮನೆಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಬಾರ್ದು ಅಂತ ಹೇಳಿ ಮಮ್ಮಿ ಹೇಳಿದರು ನನಗೆ. ಅಂದರೆ ನಿಂಬೆಹಣ್ಣಿನ ದೀಪನ ಕಾಳಿ ಮಾತೆ, ದುರ್ಗಾ ಮಾತೆ ಈ ಥರ ಸ್ವಲ್ಪ ರೌದ್ರ ಅವತಾರ ಇರುವಂತಹ ದೇವಿಗಳಿಗೆ ಮಾತ್ರ ಹಚ್ಚೋದಂತೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ, ಮನೆಯಲ್ಲಿ ಹಚ್ಚಬಾರ್ದು ಅಂತ ಹೇಳಿ ಹೇಳಿದರು. ಹೊರಗಡೆ ಹೊಸ್ತಿಲಿಗೆ ಬೇಕಿದ್ದರೆ ನಾವು ಹಚ್ಚಿ ಇಡ್ಬೋದು, ಬಟ್ ಮನೆ ಒಳಗಡೆ ಹಚ್ಚಬಾರ್ದಂತೆ. ಸೊ ಹಂಗಾಗಿ ನಾನು ಈ ವೀಕ್ ಅದನ್ನೇನು ಹಚ್ಕೊತಾ ಇಲ್ಲ, ಉಪ್ಪಿನ ದೀಪ ಹಚ್ಚೋಣ ಅಂತ ಹೇಳಿ ಒಂದು 4-5 ವೀಡಿಯೋಸ್ನ ನೋಡಿದೆ ನಾನು. ಹಾಗಾಗಿ ಉಪ್ಪಿನ ದೀಪನ ಹಚ್ಕೊತಾ ಇದ್ದೀನಿ. ಸೊ ಉಪ್ಪಿನ ದೀಪ ಯಾಕೆ ಹಚ್ಚಬೇಕು, ಹೇಗೆ ಹಚ್ಚೋದು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡೀಟೇಲಾಗಿ ಶೇರ್ ಮಾಡ್ಕೊತೀನಿ, ಓಕೆನಾ. ವಿಡಿಯೋನ ನೆಕ್ಸ್ಟ್ ಬರುವಂಥ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಇಷ್ಟನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ, ಓಕೆನಾ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until then, take care, bye.